1 ಕ್ವಿಂಟಲ್ಗೆ 12 ಕೆಜಿ ಅಷ್ಟೇ ಬರೋದಾ?
ಅಷ್ಟೇ ಅಷ್ಟೇ.
ಬೇಯಿಸಾದ್ಮೇಲೆ? ಹಾಂ.
ಈಗ ರೈತರ ಕಡೆಯಿಂದ ನಾವು ತೊಗೊಂಬಂದಾಗ ರೇಟ್ ಏರಿದರೆ ನಮ್ಗೆ ಲಾಭ, ಅಕಸ್ಮಾತ್ ರೇಟ್ ಬಿದ್ದು ಬಿಡ್ತು ಅಂತ ಹೇಳಿದ್ರೆ ನಮ್ಗೆ ಲಾಸ್.
ಹ್ಞೂ.
ಟೋಟಲ್ ನಾವು ರೈತರ ಅಂತೇಳಿ ತೊಗೊಂಬಂದು ಒಂದು ರೆಡಿ ಮಾಡ್ಬೇಕಂತ ಹೇಳಿದ್ರೆ, ಒಂದು ರೆಡಿ ಮಾಡಿದರೆ ಒಂದು 1500ರಿಂದ 2000 ರೂಪಾಯಿ ಉಳಿತಾವೆ.
ಓ.
ಡೈಲಿ ಒಂದು 50,000 ರೂಪಾಯಿ ಖರ್ಚಿದೆ ಮೇಡಮ್. ಈ ಗೊಂಜಾಳ ಹೆಂಗೆ ಹಾಕ್ತಾರೆ ನೋಡ್ರಿ, ಆ ಟೈಪ್ ತೋಟಗಳದಾವೆ ನಮ್ಮದ್ರಲ್ಲಿ.
ಹ್ಞೂ.
ಹಾಂ, adike thota.
adike thota. ಓ, ಭಾರಿ ಇದಾವೆ ಹಾಗಾದ್ರೆ.
ಹಾಂ, ಇದು ನಮ್ಮ ಏರಿಯಾ ಏನಿದೆ ಆ ಕಡೆ ಮಲೆನಾಡು ಅಲ್ಲ, ಈ ಕಡೆ ಬಯಲುಸೀಮೆನೂ ಅಲ್ಲ ಮೇಡಮ್ ಇದು.
ಹ್ಞೂ.
ಅದು ಮತ್ತು ಇದು ಬಿಟ್ಟರೆ ಮತ್ತು ಬಾಳೆಹಣ್ಣಿಂದು ಸ್ವಲ್ಪ ತೆಂಗಿನಕಾಯಿ ವ್ಯಾಪಾರ ಅಂಥವು ಇಂಥವು ಅದಾವೆ ಲೋಕಲ್, ಅದು ಮಾಡ್ತೇವೆ.
ಹ್ಞೂ ಹ್ಞೂ. ಓಕೆ ಓಕೆ. ಹಾಂ,
ಹಿಂಗೆ ತೆಗೆದು ಈ ಗಾಡಿಗೆ ಹಾಕ್ತೇವೆ ನಾವು.
ಅಲ್ಗೆ ಹಾಕ್ತೀರಾ? ಇನ್ನು ಅದು ಅರ್ಧಂಬರ್ಧಂ ಬೆಂದಿದೆ ಅಷ್ಟೇ.
ಹಾಂ ಹಾಂ, ಇನ್ನೂ ಬಂದಿಲ್ಲ, ಅದು ತೆಗಿಯಕ್ಕೆ ಬಂದಿಲ್ಲ.
ಓಕೆ, ಬನ್ನಿ ನೋಡೋಣ. ಈ ಗಾಡಿಗೆ ಹಾಕ್ತೀರಾ?
ಹಾಂ
ಈ ಗಾಡಿಯಿಂದ ನೆಕ್ಸ್ಟ್ ಅಲ್ಲಿಗೆ ತಗೊಂಡೋಗ್ತೀರಾ?
ಹಾಂ, ಅದು ಪಾಟಿಗೆ ಹಾಕಿದ ಮೇಲೆ ಒಂದು 3ರಿಂದ 4 ಬಿಸಿಲು 5 ಬಿಸಿಲು ಹೋಗ್ಬೇಕು ರೀ ಮೇಡಮ್.
ಹ್ಞೂ ಹ್ಞೂ. 5 ಬಿಸಿಲು ಅಂದರೆ 5 ದಿನ.
5 ದಿನ 5 ದಿನ 5 ದಿನ ಆದಮೇಲೆ ಫುಲ್ ಡ್ರೈ ಆಗುತ್ತೆ ಇದು.
ಹ್ಞೂ ಹ್ಞೂ. ಓಕೆ.
ಈ ಪೂರ್ತಿ ಡ್ರೈ ಆದಮೇಲೆ ರಾಶಿ ಮಾಡ್ತೀವಿ, ಆಮೇಲೆ ಮಾರುಕಟ್ಟೆಗೆ ಹೋಗೋದು.
ರಾಶಿ ಅಂದರೆ ಯಾವ ರೀತಿ?
ಅಂದರೆ ಇದು ಪೂರ್ತಿ ಒಣಗಿದ ಮೇಲೆ ದುಂಡು ಹಾಕ್ತೀವಿ ಮೇಡಮ್ ಆ ಕಡೆ.
ಹಾಂ, ಹಿಂಗೆ ಒಟ್ಟಿಗೆ ಇದು ಮಾಡ್ತೀರಾ?
ಹಾಂ ಹಾಂ ಹಾಂ, ಒಟ್ಟಿಗೆ ಈಗ ಈಗ ಆ ಕಡೆ ಪೂರ್ತಿ ಅಡಿಕೆ ದುಂಡು ಮಾಡಿವಲ್ಲ, ಅದೇ ಆ ಕಡೆ ಒಂದು ರಾಶಿ ಮಾಡ್ತೀವಿ.
ಹ್ಞೂ ಹ್ಞೂ.
ರಾಶಿ ಮಾಡಿದ ಮೇಲೆ ಇದು ಮಾರುಕಟ್ಟೆಗೆ ಹೋಗುತ್ತೆ.
ಇವಾಗ ಸಾಮಾನ್ಯವಾಗಿ ರೈತರಿಂದನೇ ತಗೊಳ್ತೀರಾ ಇಲ್ಲಿಗೆ 1 ಕ್ವಿಂಟಲ್ ಅಡಿಕೆನ?
ಹ್ಞೂ ಹಾಂ ಹ್ಞೂ.
ಬೇಯಿಸಿ 1 ಕ್ವಿಂಟಲ್ ಎಷ್ಟು ಕೆಜಿಗೆ ಬರುತ್ತೆ?
ಒಂದು ಕ್ವಿಂಟಲ್ಗೆ ಅದು ಅಡಿಕೆ ತಕ್ಕಂಗೆ ಮೇಡಮ್. ದಪ್ಪ ಅಡಿಕೆ ಇದ್ದರೆ 12 ಕೆಜಿ ಬರುತ್ತೆ.
1 ಕ್ವಿಂಟಲ್ಗೆ 12 ಕೆಜಿ ಅಷ್ಟೇ ಬರೋದಾ ಬೇಯಿಸಾದ್ಮೇಲೆ?
ಅಷ್ಟೇ ಅಷ್ಟೇ. ಹ್ಞೂ, ಪೂರ್ತಿ ಡ್ರೈ ಆದಮೇಲೆ.
ಹಾಂ ಹ್ಞೂ
ಆಮೇಲೆ ಸ್ವಲ್ಪ ಸಣ್ಣ ಅಡಿಕೆ, ತಿಳು ಅಡಿಕೆ, ತಿಳು ಸೊಪ್ಪಿ ಅಂತ ಇದ್ದಿದ್ರೆ ಅದರಲ್ಲಿ 13, 14 ಕೆಜಿ, 15 ಕೆಜಿ ಮಟ್ಟ ಬರುತ್ತೆ.
ಹ್ಞೂ. ಓಕೆ.
ಹಾಂ,
ಇದನ್ನ ಅಡಿಕೆ ಭಾಗ ಮಾಡ್ತಾರಲ್ಲ, ಅದು ನೀವು ಮಾಡಲ್ವಾ?
ಇಲ್ಲ ಇಲ್ಲ, ಅದು ಸರ್ಕು ಅಡಿಕೆ ಮಾಡ್ತಾರೆ.
ಹಾಂ.
ಸರಕು ಇಲ್ಲಿ ನಮ್ಮಲ್ಲಿ ಮಾಡಲ್ಲ, ಅದು ಬೇರೂರು, ಕಡೂರು, ಅಜ್ಜಂಪುರ ಆ ಕಡೆ ಬೇರೆ ಕಡೆ ಮಾಡ್ತಾರೆ.
ಎಲ್ಲಿ ಮಾಡ್ತಾರೆ ಇಲ್ಲಿ? ಹಾಂ. ಒಂದು ತಿಂಗಳಿಗೆ ಎಷ್ಟು ಕ್ವಿಂಟಲ್ ಬರುತ್ತೆ ಇಲ್ಲಿಗೆ? ಎಷ್ಟು ಟನ್ ಗಟ್ಟಲೆ ಇಲ್ಲಿ ವಹಿವಾಟು ನಡೆಯುತ್ತೆ ಅಡಿಕೆ?
ಟೋಟಲಿ
1 ಕ್ವಿಂಟಲ್ಗೆ ಅಂದಾಜು.
ಎಂತ ಒಂದು ಕ್ವಿಂಟಲ್ ಹೇಳ್ತಾ ಇದ್ದೀರಿ?
ಅಡಿಕೆ ಇವಾಗ ರೈತರು ತರ್ತಾರೆ 1 ಕ್ವಿಂಟಲ್ಲು.
ಹಾಂ,
ಅದಾದಮೇಲೆ ನೀವು ಪ್ರೊಸೆಸಿಂಗ್ ಎಲ್ಲ ಮಾಡಿ ಮಾರೋದು, ವಹಿವಾಟೆಲ್ಲ ಸೇರಿ ಎಷ್ಟು ಅಡಿಕೆ ಬಂದು ಎಷ್ಟು ಅಡಿಕೆನ ನೀವು ಮಾರಾಟ ಮಾಡ್ತೀರಾ ತಿಂಗಳ?
ತಿಂಗಳನಾ ವಾರನಾ?
ಓ, ನೀವು ವಾರದ ಲೆಕ್ಕನ? ನಾನು ತಿಂಗಳ ಲೆಕ್ಕಕ್ಕೆ ಲೆಕ್ಕ ಹಾಕ್ತಾ ಇದ್ದೀನಿ ನೋಡಿ, ನಮ್ಮ ಮಾಲೀಕರು ವಾರದ ಲೆಕ್ಕ ಕೇಳ್ತಾ ಇದ್ದಾರೆ.
ಹಾಂ, ನಮ್ದು ಇಲ್ಲ, ವಾರದ ಲೆಕ್ಕ. ನಾವು ಯಾಕಂತ ಹೇಳಿದರೆ ನಮ್ಮದು ವಾರ ಒಂದು ವಾರಕ್ಕೆ ಇಷ್ಟು ರೆಡಿ ಆಗುತ್ತೆ ಅಂತ ಹೇಳಿ ಇದು ಮಾಡ್ತೀವಿ.
ಹಾಂ, ಹೇಳಿ ವಾರದ ಲೆಕ್ಕನೇ.
ಒಂದು ವಾರಕ್ಕೆ ಹೆಚ್ಚು ಕಡಿಮೆ ಒಂದು 70 ಚೀಲ ಅಡಿಕೆ ರೆಡಿ ಆಗುತ್ತೆ.
ಹ್ಞೂ ಹ್ಞೂ.
70 ಚೀಲ ಅಂತ ಹೇಳಿದರೆ ಒಂದು 50 ಕ್ವಿಂಟಲ್.
50 ಕ್ವಿಂಟಲ್.
ಹಾಂ,
ಓಕೆ. 50 ಕ್ವಿಂಟಲ್ಗೆ ಎಷ್ಟು ದುಡ್ಡಾಗುತ್ತೆ, ಎಷ್ಟು ಲಾಭ ಬರುತ್ತೆ, ಎಷ್ಟು ನಷ್ಟ ಬರುತ್ತೆ, ಎಷ್ಟು ಉಳ್ಕೊಳ್ಳುತ್ತೆ?
ಲಾಭ ನಷ್ಟ ಅನ್ನೋದೇ ನಮ್ಮ ಕೈಗಿರಲಿಲ್ಲ ಮೇಡಮ್ ಇದು.
ಹ್ಞೂ
ಯಾಕಂತ ಹೇಳಿದರೆ ಮಾರುಕಟ್ಟೆ ಹೆಂಗಿರುತ್ತಲ್ಲ ಅದರ ಸಂಬಂಧ ನಾವು ಒಂದು ಸಲ ತೊಗೊಂಬಂದಿರ್ತೀವಿ ಮಾರುಕಟ್ಟೆಯಿಂದ.
ಹ್ಞೂ ಹ್ಞೂ
ಈಗ ರೈತರ ಕಡೆಯಿಂದ ನಾವು ತೊಗೊಂಬಂದಾಗ ರೇಟ್ ಏರಿದರೆ ನಮ್ಗೆ ಲಾಭ, ಅಕಸ್ಮಾತ್ ರೇಟ್ ಬಿದ್ದು ಬಿಡ್ತು ಅಂತ ಹೇಳಿದ್ರೆ ನಮ್ಗೆ ಲಾಸ್.
ಹ್ಞೂ. ಇವಾಗ ಅಡಿಕೆ ರೇಟ್ ಯಾವಾಗಲೂ ಚೆನ್ನಾಗೇ ಇರುತ್ತಲ್ಲ?
ಹೆಂಗಿರುತ್ತೆ ಅದು? ಹಂಗಲ್ಲ, ಕಮ್ಮಿನೂ ಆಗುತ್ತೆ ಮೇಡಮ್ ಇದು.
ಹಾಂ.
ರೇಟ್ ಕಮ್ಮಿನೂ ಆಗುತ್ತೆ. ಈಗ 46-47 ಸಾವಿರ ರೂಪಾಯಿ ಅಡಿಕೆ ಇದೆ
ಹ್ಞೂ. 1 ಕೆಜಿಗ ಅಲ್ಲ, 1 ಕ್ವಿಂಟಲ್ಗ?
ಒಂದು ಕ್ವಿಂಟಲ್ಗೆ.
ಓಕೆ, ಈ ಕಡೆ ತಿರುಗಿ. ಹ್ಞೂ
ಒಂದು ಕ್ವಿಂಟಲ್ಗೆ 46ರಿಂದ 47 ಸಾವಿರ ರೂಪಾಯಿ ಅಡಿಕೆ ಇದೆ.
ಹ್ಞೂ
ಅಕಸ್ಮಾತ್ ಈಗ ಸ್ವಲ್ಪ ಕಮ್ಮಿ ಆತ್ರಿ, ಕಮ್ಮಿ ಆತಂತ ಹೇಳಿದರೆ ಒಂದು 45, 42, 43ಕ್ಕೆ ಬಂತಂತ ಹೇಳಿದ್ರೆ 4-5 ಸಾವಿರ ರೂಪಾಯಿ ನಮ್ದು ಹೋಗ್ಬಿಡ್ತಾವೆ ಅದರಲ್ಲಿ.
ಹ್ಞೂ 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 ಹ್ಞೂ.
ಅದು ಹೆಂಗಾಗುತ್ತೆ ರೇಟ್, ಅದು ಹೆಂಗೆ ಡಿಮ್ಯಾಂಡ್ ಆಗುತ್ತೆ ಆ ಥರ ಲಾಭ ಇರುತ್ತೆ ಇದರಲ್ಲಿ.
ಅಂದಾಜು ಎಷ್ಟಿರ್ಬೋದು? ಅಂದಾಜು ಒಂದು ವಾರಕ್ಕೆ ಎಷ್ಟು ಉಳಿಸ್ತೀರಾ?
ಮಿನಿಮಮ್ ಒಂದು ಪೂರ್ತಿ ಈಗ ಒಂದು ಕ್ವಿಂಟಲ್ ನಾವು ರೈತರ ಅಂತೇಳಿ ತೊಗೊಂಬಂದು ಒಂದು ರೆಡಿ ಮಾಡ್ಬೇಕಂತ ಹೇಳಿದರೆ, ಒಂದು ರೆಡಿ ಮಾಡಿದರೆ ಒಂದು 1500ರಿಂದ 2000 ರೂಪಾಯಿ ಉಳಿತಾವೆ.
ಖರ್ಚೆಲ್ಲ ಕಳೆದು ಇಷ್ಟು ಉಳಿಯುತ್ತೆ. ಓ, ಅಷ್ಟೇನಾ?
ಅಷ್ಟೇ ಅಷ್ಟೇ. ಈಗ ಪೂರ್ತಿ ಖರ್ಚು ಇರುತ್ತಲ್ಲ ಮೇಡಮ್.
ಆ ಖರ್ಚು ಎಷ್ಟು ಇನ್ವೆಸ್ಟ್ ಮಾಡ್ತೀರಾ?
ಈಗ ಖರ್ಚು ಪೂರ್ತಿ ಸೀಸನ್ ಮುಗಿಯೋ ಮಟ್ಟ ಅಂತ ಹೇಳಿದ್ರೆ ಅವ್ರದ್ದು ಟ್ರಾನ್ಸಾಕ್ಷನ್ ಎಷ್ಟಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಮೇಡಮ್ ಅದು.
ಹ್ಞೂ
ಈಗ ಒಂದು ದಿನಕ್ಕೆ ಕಮ್ಮಿ ಅಂತ ಹೇಳಿದ್ರು ಈಗ ತೋಟಕ್ಕೆ 4 ಗಾಡಿ ಹೋಗಿದ್ದಾವೆ.
ಹ್ಞೂ
ಅದು 4 ಗಾಡಿಗೆ 3000 ರೂಪಾಯಿ ಬಾಡಿಗೆ ಹಿಡ್ಕಂದ್ರು 12,000 ರೂಪಾಯಿ ಆಯಿತು.
ಓ, ಹಂಗಾದ್ರೆ ನೀವೇ ತೋಟಕ್ಕೆ ಗಾಡಿನೂ ಕಳಿಸ್ತೀರಾ?
ಹಾಂ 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 ಎಲ್ಲ ನಮ್ಮದೇ.
ಹ್ಞೂ ಪ್ಯಾಕೇಜ್ ಥರ.
ಒಂದು 30ರಿಂದ 40 ಆಳು ದುಡಿತಾವೆ ಮೇಡಮ್ ಅಲ್ಲಿ.
ಹ್ಞೂ ಹಾಂ, ಓ, ಅಲ್ಲೇ ಹೋಗ್ಬಿಡುತ್ತಲ್ಲ.
700 ರೂಪಾಯಿ ಒಂದು ಆಳಿಗೆ. ಹಾಂ, 700 ರೂಪಾಯಿ ಒಂದು ಆಳಿಗೆ. 40 ಆಳಿಂದ 28,000 ರೂಪಾಯಿ ಅಲ್ಲಿ ಆಯಿತು.
ಓಕೆ.
ಆಮೇಲೆ 3,500ರಿಂದ 4,000 ರೂಪಾಯಿ ಬಾಡಿಗೆ ಅಂದ್ರೆ 16,000 ರೂಪಾಯಿ ಅಲ್ಲಿ ಆಯಿತು.
ಹ್ಞೂ ಹ್ಞೂ
44,000 ರೂಪಾಯಿ ಅಲ್ಲಿ ಆಯಿತು. 44 ಹೆಚ್ಚು ಕಡಿಮೆ ಇಲ್ಲಿದು ಕನ್ನಡ ಕೆಲಸ ಮಾಡೋದು ಅವ್ರದ್ದು ಇವ್ರದ್ದು ಅಂಥೇಳಿ ಒಂದು 15,000.
ಓ, ಎಂಥ ಸಾಹುಕಾರ ನೋಡಿದ, ಡೈಲಿ ಒಂದು 50,000 ಖರ್ಚು ಮಾಡ್ತಾ ಇದ್ದಾರೆ ಅಡಿಕೆ ಮಂಡೀಲಿ.
ಡೈಲಿ ಒಂದು 50,000 ರೂಪಾಯಿ ಖರ್ಚಿದೆ ಮೇಡಮ್. ಹಾಂ,
ಓಕೆ, ಅದಾದ ನಂತರ ಇಲ್ಲಿ ಎಲ್ಲ ವೇಸ್ಟೇಜ್ ಇದೆಯಲ್ಲ, ವೇಸ್ಟೇಜ್ ಏನು ಮಾಡ್ತೀರಾ ನೆಕ್ಸ್ಟು?
ಇದು ವೇಸ್ಟೇಜ್ ಅಲ್ಲ ಮೇಡಮ್, ಇದು ಆ ಕಡೆ ಇರೋದು ವೇಸ್ಟೇಜ್.
ಆ ಕಡೆ? ಹ್ಞೂ
ಅದು ನಮಗೆ ಎದಕ್ಕೂ ಯೂಸ್ ಆಗಲ್ಲ.
ಹ್ಞೂ
ಕೆಲವು ಮಂದಿ ಬೇಕಂತ ಒಯ್ದಿರ್ತಾರೆ ಅದನ್ನ, ಅದರಲ್ಲೇ ಇದಾಗುತ್ತೆ ಅಂತ ಮೇಡಮ್, ನಮಗೂ ಗೊತ್ತಿಲ್ಲ ಅದು.
ಏನಕ್ಕೆ? ಏನಾಗುತ್ತೆ?
ಓ, ಈ ಮಲ್ಕೊಳಕ್ಕೆ ಯೂಸ್ ಮಾಡ್ತಾರಲ್ಲ ಮೇಡಮ್, ಹಾಸಿಗೆ, ಹಾಸಿಗೆ ಅಲ್ಲ, ದಪ್ಪಂದು ಬೆಡ್ ಟೈಪ್ ಬರುತ್ತಲ್ಲ, ಆ ಟೈಪ್ ಅದಕ್ಕೆ ಯೂಸ್ ಆಕೈತಿ ರೀ.
ಹಾಸಿಗೆ. ಹ್ಞೂ ಇವಾಗ ಕೌದಿ ಎಲ್ಲ ಹೊಲಿತಾರಲ್ಲ, ಅದನ್ನ ಉಪಯೋಗಿಸ್ಕೊಂಡು ಹೊಲಿತಾರೆ ಅಂತ.
ಹಾಂ, ನಾರು, ಹಾಂ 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 ಬೆಡ್ ಮಾಡ್ತಾರೆ ಅದ್ರ ಮೇಲೆ.
ಮತ್ತೆ ಇಲ್ಲಿ ಬೆಡ್ ಮಾಡಿ ಇಲ್ಲಿ ನೋಡ್ತೀವಲ್ಲ, ಇಲ್ಲಿ ಕಲರ್ ಕಲರ್ ಬೇರೆ ರೀತಿ ಇದೆಯಲ್ಲ, ಏನು ಇದು?
ಹಾಂ,
ಒಂದು ಸ್ವಲ್ಪ ನಾರ್ಮಲ್ ಕಲರ್ ಇದೆ, ಅದು ಫುಲ್ ರೆಡ್ ಇದೆಯಲ್ಲ.
ಇದರಲ್ಲಿ ಎರಡು ಕ್ವಾಲಿಟಿ ಇದೆ ಮೇಡಮ್ ಅದು.
ಹ್ಞೂ, ಬನ್ನಿ ತೋರಿಸಿ.
ಅದರಲ್ಲಿ ಎರಡು ಕ್ವಾಲಿಟಿ ಅಂತ ಹೇಳಿದರೆ, ಅದರಲ್ಲಿ ತೆಗಿತಾ ಇದ್ದಾರಲ್ಲ, ಅದು ಜುಟ್ಟು ಹತ್ತಿದ್ದು, ಅದು ಅಡಿಕೆ, ಇದು ಈ ಕೆಂಪಿರೋದು.
ಹ್ಞೂ ಹ್ಞೂ ಓಕೆ. ಹ್ಞೂ
ಅದರಲ್ಲಿ ಬೋಂಡ ಅಂತ ಹೇಳಿ ತೋರಿಸಿದ್ನಲ್ಲ ಹುಡುಗ ಗೊರಬಲ್, ಅದು ಇದು ಒಣಗಿಸಿ ರೆಡಿ ಮಾಡಿದರೆ ಇದು.
ಹಾಂ ಓಕೆ.
ಈಗ ಅದು ಆ ಮಷಿನ್ಗೆ ಹಾಕಿದರೆ ಗ್ರೈಂಡರ್ಗೆ ಈ ಟೈಪ್ ಬೀಳುತ್ತೆ ಈ ಅಡಿಕೆ.
ಹ್ಞೂ ಹಾಂ ಓಕೆ.
ಈ ಬೋಂಡ ಇದು ಗ್ರೈಂಡರ್ಗೆ ಹಾಕಿದರೆ ಈ ಟೈಪ್ ಬೀಳುತ್ತೆ.
ಇದು ತುಂಬ ಈ ಥರ ಇದೆಯಲ್ಲ, ವೈಟ್ ಇದೆ.
ವೈಟ್ ಇದೆ ಅದು, ಅದು ಚಾಲಿ ಕಟ್ಟಿಂಗ್ ಬರುತ್ತೆ ಮೇಡಮ್.
ಹ್ಞೂ ಹ್ಞೂ ಯಾವುದು ಒಳ್ಳೆ ಅಡಿಕೆ ಇದರಲ್ಲಿ?
ಹ್ಞೂ,
ತುಂಬ ಹೈ ಕ್ವಾಲಿಟಿ ಅಡಿಕೆ ಯಾವುದು?
ಹೈ ಕ್ವಾಲಿಟಿ ಅಂದರೆ ಅದು ಮೇಡಮ್, ಅದು ರಾಶಿ ಅದು.
ಯಾವುದು? ರಾಶಿ.
ಹಾಂ, ಅದರಲ್ಲಿ ಕರಗಾಯಿ ಈಗ ನೀವು ಹಾಕ್ತಿರಲ್ಲ, ಆ ಅಡಿಕೆ ಬರುತ್ತೆ ಅದರಲ್ಲಿ.
ಓಕೆ. ಹ್ಞೂ ಓಕೆ, ಇದನ್ನೆಲ್ಲ ಏನಕ್ಕೆ ಯೂಸ್ ಮಾಡೋದು?
ಇದು ಬೇರೆ ಬೇರೆ ಕೆಲಸ ಹೋಗುತ್ತೆ ಮೇಡಮ್. ಇದು ನಮ್ಗೆ ಪೂರ್ತಿ ಟೋಟಲಿ ಗೊತ್ತಿಲ್ಲ ಇದರಲ್ಲಿ ಏನೇನು ರೆಡಿ ಆಗುತ್ತೆ ಅಂತೇಳಿ. ನಾವಂತೂ ಮಾರುಕಟ್ಟೆಗೆ ಕಳಿಸ್ತೀವಿ.
ಓಕೆ.
ಇದು ಮಾರುಕಟ್ಟೆಯಿಂದ ಮತ್ತೆ ಎಲ್ಲೆಲ್ಲಿ ಬೇರೆ ಕಂಪನಿಗೆ ಫ್ಯಾಕ್ಟ್ರಿಗೆ ಹೋಗ್ತಾವೋ ನಮ್ಗೆ ಗೊತ್ತಾಗಲ್ಲ.
ಇಲ್ಲಿ ಯಾವ್ಯಾವ ಜಾತಿ ಅಡಿಕೆಗಳು ಬರುತ್ತೆ? ನಮಗೆ ಅಡಿಕೆ ಅಂದರೆ ಒಂದೇ ಗೊತ್ತಿರೋದು.
ಅಡಿಕೆ ಒಂದೇ ಜಾತಿ ಇರೋದು, ಒಂದೇ ಜಾತಿನ.
ಒಂದೇ ಜಾತಿ ಇರೋದಾ? ಬೇರೆ ಬೇರೆ ಏನಿಲ್ಲ.
ಹ್ಞೂ ಹ್ಞೂ
ಓಕೆ, ಇದ್ರಲ್ಲಿ ದಪ್ಪ ಸಣ್ಣದಲ್ಲೇ ನೀವು ಡಿವೈಡ್ ಮಾಡ್ತೀರಾ?
ಹಾಂ, ಅಷ್ಟೇ ಅಷ್ಟೇ ಅಷ್ಟೇ.
ಓಕೆ, ನೋಡ್ತಾ ಇದ್ರಲ್ಲ ವೀಕ್ಷಕರೇ, ಅಡಿಕೆ ಬೇಯಿಸಾದ್ಮೇಲೆ ಕೆಲವು ಡಿವೈಡ್ ಮಾಡ್ತಾರೆ, ಸಣ್ಣ ದಪ್ಪ ಮತ್ತು ಕ್ವಾಲಿಟಿ ಇರೋದು. ಹೈ ಕ್ವಾಲಿಟಿ ಅಡಿಕೆ ಅಲ್ಲಿ ನೋಡ್ತಿದ್ರಲ್ಲ, ತುಂಬ ಕಲರಾಗಿ ಕಾಣಿಸ್ತಾ ಇದೆಯಲ್ಲ, ಅದೇ ನಾವು ಎಲೆ ಅಡಿಕೆಗೆ ತಾಂಬೂಲ ಜೊತೆ ಹಾಕೊಳ್ಳೋದು ಅದೇ. ಉಳಿದಿದ್ದ ಅಡಿಕೆಗಳನ್ನ ಬೇರೆ ಬೇರೆ ರೀತಿ ಕಳಿಸ್ತಾರೆ ಅಂತ ಹೇಳ್ತಿದ್ರೆ, ಏನೇನು ಅಡಿಕೆಗೆ ಯೂಸ್ ಮಾಡ್ತಾರೆ, ಕೆಲವೊಂದು ಮೆಡಿಕಲ್ ಇದಕ್ಕೆ, ಮತ್ತು ಕೆಲವೊಂದು ತಂಬಾಕಿಗೆ ಬಳಸ್ತಾರೆ, ಕೆಲವೊಂದು ಇನ್ನು ಪಾನ್ ಪರಕ್ಕೆಲ್ಲ ಮಾಡ್ತಾರಲ್ಲ ಅದಕ್ಕೆ ಅಡಿಕೆ ಯೂಸ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆ ರೀತಿಯಾಗಿ ವೆರೈಟಿ ವೆರೈಟಿ ಅಡಿಕೆ ಎಲ್ಲ ಇದು ಮಾಡ್ತಾರೆ.
ಇದರಲ್ಲಿ ಭಾಳ ನಮೂನೆ ಇದಾಗುತ್ತೆ ಮೇಡಮ್, ಪೇಂಟ್ ಆಗುತ್ತೆ, ಇದಕ್ಕೆ ಔಷಧಿ ಆಗುತ್ತೆ, ಇದರಲ್ಲಿ ಭಾಳ ನಮೂನೆ ಆಗುತ್ತೆ.
ನೀವೆಷ್ಟು? ಹ್ಞೂ
ಇಲ್ಲದ್ರೆ ಈ ರೇಟ್ ಅಡಿಕೆ ರೇಟ್ ಇರೋದಿಲ್ಲ. ಯಾಕಂತ ಹೇಳಿದ್ರೆ ನಮ್ಮಲ್ಲಿ ಈಗ ನೋಡಿದ್ರೆ ನೀವು ಮಲೆನಾಡು ಕಡೆ ಈ ಗೊಂಜಾಳ ಹೆಂಗೆ ಹಾಕ್ತಾರೆ ನೋಡ್ರಿ, ಆ ಟೈಪ್ ತೋಟಗಳದಾವೆ ನಮ್ಮದ್ರಲ್ಲಿ.
ಹ್ಞೂ ಹ್ಞೂ
ಹಾಂ, adike thota.
adike thota. ಓ, ಭಾರಿ ಇದಾವೆ ಹಾಗಾದ್ರೆ.
ಹಾಂ, ಆ ತೋಟ ಅದಾವೆ. ಆದರೆ ಇದು ಎಷ್ಟು ಯೂಸ್ ಆಗಾಕತ್ತೈತಿ ಅಂತ ಹೇಳಿದ್ರೆ ನಮ್ಮ ಕರ್ನಾಟಕ ಈಗ ಪೂರ್ತಿ ಹೆಚ್ಚು ಕಡಿಮೆ ನಮ್ಮ ಇಂಡಿಯಾದಾಗ ಅಂತ ಹೇಳಿದರೆ ಈ ಅಡಿಕೆ ಡಿಮ್ಯಾಂಡ್ ಇದ್ದಂಗೆ ಮತ್ತೆ ಬೇರೆ ಕಡೆ ಅಡಿಕೆ ಡಿಮ್ಯಾಂಡ್ ಇಲ್ಲ.
ಹ್ಞೂ ಓ ಹೌದಾ? ಇಂಡಿಯಾದಲ್ಲೇ ಬೆಸ್ಟ್ ಕ್ವಾಲಿಟಿ ಅಡಿಕೆ
ಇಂಡಿಯಾದಲ್ಲೇ ಬೆಸ್ಟ್ ಕ್ವಾಲಿಟಿ ಅಂದರೆ ಇದು ಸೌತ್ ಇಂಡಿಯಾ ಏನೈತಲ್ಲ, ಇದು ಕರ್ನಾಟಕ, ಅದರಲ್ಲೇ ಫುಲ್ ಡಿಮ್ಯಾಂಡ್ ಇದು.
ಹ್ಞೂ Okay, super. ಅಲ್ಲೇನು ಬೇಯಿಸ್ತಾ ಇದ್ದೀರಲ್ಲ ಅದೇನು?
ಅದು ಈ ಅಡಿಕೆ ಮೇಡಮ್.
ಓ, ಅದಕ್ಕೂ ಸಪ್ರೇಟಾಗಿ ಬೇಯಿಸ್ತೀರಾ?
ಅದೇ ಹಾಂ, ಅದು ವೈಟ್ ಬರುತ್ತೆ ಅದರಲ್ಲಿ.
ಹಾಂ ಹಾಂ.
ಅದು ತೊಗೊಂಡೋಗಿ ಅದರಲ್ಲಿ ಹಾಕಿದರೆ ಕಲರ್ ಆಗುತ್ತೆ ಅದು.
ಹ್ಞೂ ಹ್ಞೂ.
ಅದು ತೊಗೊಂಬಂದು ಮತ್ತೆ ಒಣಗಿಸಿದ್ರೆ ಇಲ್ಲಿ ರೆಡಿ ಆಗುತ್ತೆ.
ಇವಾಗ ಆಗಸ್ಟಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರಲ್ಲ, ಆಗಸ್ಟ್ ಅಂತ ಹೇಳಿದರೆ ಮಳೆ ಸೀಸನ್ನು.
ಹಾಂ ಹಾಂ,
ಮಳೆ ಬಂದಾಗ ಯಾವ ರೀತಿ ನಿಮ್ಗೆ ಒಣಗಾಕೋದಕ್ಕೆಲ್ಲ ಆಗಲ್ವಲ್ಲ?
ಒಣಗಸಕ್ಕಾಗಲ್ಲ ಮೇಡಮ್. ಇದಕ್ಕೆ ದೊಡ್ಡ ದೊಡ್ಡ ಪಾಟ್ಗಳು ಇರ್ತವೆ.
ಹ್ಞೂ ಹ್ಞೂ.
ಬಿಸಿಲು ಇರ್ತಲ್ಲ, ಆವಾಗ ಬಿಸಿಲಿದ್ದಾಗ ಹಳ್ಳಿ ಒಣಗಿಸ್ತೀವಿ.
ಓಕೆ.
ಇಲ್ಲ ಮಳೆ ಗಿಳಿ ಬಂತಂತ ಹೇಳಿದ್ರೆ ಅದು ಅವಕ್ಕೆ ಹಳದಿ ಪಾಟ್ ಇದಾವಲ್ಲ, ಅದು ದೊಡ್ಡ ದೊಡ್ಡ ಹೆಚ್ಚು ಕಡಿಮೆ ಒಂದು 100 ಫೀಟು 150 ಫೀಟ್ ಹಿಂಗೆ ಉದ್ದ ಇರ್ತಾವೆ, ಅದು ಮುಚ್ಚಿಬಿಡ್ತೀವಿ.
ಹ್ಞೂ ಹ್ಞೂ ಹ್ಞೂ. ಓಕೆ, ಹಂಗಾರೆ ಮಳೆ ನೆನೆಯಲ್ಲ.
ಹಾಂ,
ಅಂದರೆ ಮಳೆ ಸಾಮಾನ್ಯವಾಗಿ ಜಾಸ್ತಿ ಇರುತ್ತಾ ಕಡಿಮೆ ಇರುತ್ತಾ ಹೇಗೆ ಏನು? ಬನ್ನಿ ಅಲ್ಲಿ ನೋಡ್ಕೊಂಡು ಮಾತಾಡೋಣ.
ಮೀಡಿಯಮ್ ಇದು ಮೇಡಮ್, ಅಷ್ಟು ಭಾಳ ಹೆಚ್ಚಿಗೆ ಇರಲ್ಲ ಇಲ್ಲಿ.
ಹ್ಞೂ
ಇದು ನಮ್ಮ ಏರಿಯಾ ಏನಿದೆ ಆ ಕಡೆ ಮಲೆನಾಡು ಅಲ್ಲ, ಈ ಕಡೆ ಬಯಲುಸೀಮೆನೂ ಅಲ್ಲ ಮೇಡಮ್, ಇದು ಆ ಟೈಪ್ ಇದು.
ಹ್ಞೂ. ಓಕೆ, ಹಂಗಾಗಿ ಮಳೆನೂ ಒಂದೊಂದ್ಸಲಿ ಜಾಸ್ತಿನೂ ಬರಲ್ಲ ಕಡಿಮೆನೂ ಬರಲ್ಲ, ಸಾಧಾರಣ ಬರುತ್ತೆ.
ಹಾಂ ಹಾಂ, ಹೌದು ಮೇಡಮ್. ಹಾಂ, ಹ್ಞೂ ಮೇಡಮ್, ಕೆಲಸ ಮಾಡ್ತೀವಿ ನಾವು.
ನೀವು ಕೆಲಸ ಮಾಡ್ತೀರಾ? ನೀವೇನು ಓದಿರೋದು?
SSLC ಮಟ್ಟ ಇದೀವಿ, ಓದಿದ್ದೀವಿ ಮೇಡಮ್.
ಎಷ್ಟು ವರ್ಷ ನಿಮ್ಗೆ ಇವಾಗ?
31 ಇಯರ್ಸ್.
ಓ, ತುಂಬ ಯಂಗೇಜಲ್ಲೇ ಬಿಸ್ನೆಸ್ ಎಲ್ಲ ಮಾಡ್ತಾ ಇದ್ದೀರಾ.
ಹ್ಞೂ ಮೇಡಮ್.
ನಿಮ್ಮ ತಂದೆಯವ್ರು ಮಾಡ್ತಾ ಇದ್ರಾ?
ಇಲ್ಲ ಮೇಡಮ್, ಅವರು ಮಾಡ್ತಾ ಇಲ್ಲ, ಅವ್ರು ಮಾಡ್ತಾ ಇದ್ದಿದ್ದಿಲ್ಲ.
ಹಾಂ.
ಈಗ ನಾವು ವ್ಯಾಪಾರ ಮಾಡಕತ್ತೀವಿ ಒಂದು 10 ವರ್ಷ ಆಯ್ತು ಮೇಡಮ್.
ತುಣಿ ಬಿಡಿ, ತುಣಿ ಬಿಡಿ, ಬನ್ನಿ.
ಏನಾಗಲ್ಲ ಮೇಡಮ್,
ಆಗಿ ಫೈನಲ್ ಆಗಿ ಬರೋದು.
ಇನ್ನೂ ಡ್ರೈ ಆಗಿಲ್ಲ ಮೇಡಮ್ ಅದು.
ಓಕೆ, ಹಾಂ ಹಾಂ. ನೀವು ಅಡಿಕೆ ಹಾಕೋದು ಕಲ್ತಿದ್ರಲ್ಲ ಅಮೀರ್ ಖಾನ್?
ಹಾಂ ಮೇಡಮ್, ಮತ್ತೆ ಎಂತ ಮಾಡ್ತೀರಿ?
ಹಾಂ, ಬೇಜಾರಾಗುತ್ತೆ ಅಂತ ಅಡಿಕೆನ ಅಥವಾ ಶೋಕಿಗೆ ಅಡಿಕೆನ?
ಹಂಗೆ
ಇಲ್ಲ ಅಡಿಕೆ ಹಾಕ್ತಾರೆ ರಾಜರು ಅಂತನ, ಯಾವ ರೀತಿ?
ಇಲ್ಲ ಇಲ್ಲ ಇಲ್ಲ, ಹಾಗೇನಿಲ್ಲ ಮೇಡಮ್, ಹಂಗೆ ಶೌಗಿಗೆ ಹಾಕೋದು.
ಹಾಂ, ಇಲ್ಲಿ ಹೋದ್ರೆ ಪ್ರತಿಯೊಂದು ಮನೆಗಳು ಚಿಕ್ಕ ಹುಡುಗರು ಅಡಿಕೆ ಹಾಕ್ತಾರೆ.
ಹೌದು ಹೌದು.
ಇದೇನು ಅಡಿಕೆ?
ಇದು ಸಿಪ್ಪೆಗೋಟಂತ ಶೈಲಿ ಶೈಲಿ ಅಡಿಕೆ ವೈಟ್ ಬರುತ್ತೆ ಇದು.
ಹ್ಞೂ. ಓಕೆ,
ಇದು ಒಣಗಿಸಿ ಹಿಂಗೆ ಸುಲ್ಸೋದು ಮೇಡಮ್. ಇದು ಬೇಸಂಗಿಲ್ಲ ಏನಿಲ್ಲ, ಹಿಂಗೆ ರೆಡಿ ಆಗುತ್ತೆ ಇದು.
ಬೇಯಿಸೋಂಗಿಲ್ಲ. ಓ, ಹಾಗಾದ್ರೆ ಚೆನ್ನಾಗಿ ಒಣಗಿಸ್ಬೇಕು.
ಇದು ಒಂದ್ರಾಗ ಎರಡು ಹೊಡೆದ್ರೆ ಇದು
ಹ್ಞೂ. ಓ, ಒಣಗ್ಸಾದ್ಮೇಲೆ ಬಿಡ್ಸಾದ್ಮೇಲೆ ಈ ರೀತಿ ಬರುತ್ತೆ, ಒಣಗಿದೆ.
ಒಣಗೈತೆ, ಅದು ಫುಲ್ ಡ್ರೈ ಇದೆ ಮೇಡಮ್ ಅದು. ಈಗ
ಓಕೆ, ಹಾಂ. ನೋಡಿದ್ರು ನಿಮ್ಗೆ ಯಾಕೆ ಅಡಿಕೆ ಬಿಸ್ನೆಸ್ ಮಾಡ್ಬೇಕಂತ ಅನ್ನಿಸ್ತು?
ಅಡಿಕೆ ಬಿಸ್ನೆಸ್ ಅಂತ ಹೇಳಿದ್ರೆ ನಮ್ಮೂರಲ್ಲೇ ಪೂರ್ತಿ 75% ಇದೆ ಮೇಡಮ್ ಬಿಸ್ನೆಸ್.
ಹ್ಞೂ.
ಎಲ್ಲರದು ಇದೆ ಬಿಸ್ನೆಸ್.
ಅಂದಾಜು ಎಷ್ಟು ಅಂಗಡಿಗಳಿರ್ಬೋದು?
ಅಂಗಡಿ ಇಲ್ಲ ಮೇಡಮ್ ಇಲ್ಲೇ.
ಹ್ಞೂ. ಅಲ್ಲ, ಈ ರೀತಿಯಾಗಿ
ಹೆಚ್ಚು ಕಡಿಮೆ ಒಂದು 200ರಿಂದ 300 ಕಣ ಇರ್ಬೇಕು ಮೇಡಮ್ ಅಂಥವು ಕಾಗಿನೆಲೆ.
ಕಾಗಿನೆಲೆಯಲ್ಲೇ ಇಡೀ ಶಿರಸಿ ವನವರ ಅಲ್ಲೆಲ್ಲ ಸೇರಿಸ್ಕೊಂಡು ಇಲ್ಲೇನೆ ಎಲ್ಲ ಬರೋದು.
ಇಲ್ಲ ಇಲ್ಲ ಇಲ್ಲ, ಇಲ್ಲಿಂದ ಬೇರೆ ಕಡೆ ಹೋಗುತ್ತೆ.
ಹ್ಞೂ ಹ್ಞೂ
ಆದರೆ ಸಿರ್ಸಿ ಮಾರುಕಟ್ಟೆ ಇದೆ, ಇಲ್ಲಿ ನಮ್ಮಲ್ಲೇ ಮಾರುಕಟ್ಟೆ ಇಲ್ಲ.
ಹ್ಞೂ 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 ಹ್ಞೂ
ಇಲ್ಲಿಂದ ಡೈರೆಕ್ಟ್ ಶಿವಮೊಗ್ಗ ಹೋಗುತ್ತೆ, ಸಿರ್ಸಿಗೆ ಹೋಗುತ್ತೆ, ಸಾಗರ ಹೋಗುತ್ತೆ ಅಡಿಕೆ.
ಹ್ಞೂ ಹ್ಞೂ ಹ್ಞೂ. ಓಕೆ. ಓ, ಅಲ್ಲಿ ಎಲ್ಲ.
ಇಲ್ಲಿ ಮಾರುಕಟ್ಟೆ ಇಲ್ಲ,
ಹ್ಞೂ. ಅಲ್ಲ, ರೈತರೆಲ್ಲ ತರೋದು ಇಲ್ಲಿಗೇನೆ ಅಲ್ಲಿಂದ.
ಅವ್ರು ತರಲ್ಲ, ನಾವೇ ತರ್ತೀವಿ ಹೋಗಿ.
ಓಕೆ.
ರೈತರ ಕಡೆಯಿಂದ ಕಟ್ಟಿಂಗ್ ಮಾಡಿಕೊಂಡು ನಾವು ತೊಗೊಂಬರ್ತೀವಿ ಇಲ್ಲಿ ನಮ್ಮ.
ಹ್ಞೂ. ಅಂದರೆ ಉಂಡಿ ಲೆಕ್ಕದಲ್ಲಿ ಇವಾಗ ಪ್ಯಾಕೇಜ್ ತಗೋತಿಲ್ಲ ಹಾಗೆ ಬಿಡ್ಸೋದು ಎಲ್ಲ.
ಇಲ್ಲ ಇಲ್ಲ, ಹಂಗೆ ಇಲ್ಲ ಮೇಡಮ್, ಅದು ಬಿಡಿಸೋದು ಹುಂಡಿ ಲೆಕ್ಕ ತೊಗೊಳ್ಳಲ್ಲ ನಾವು.
ಹ್ಞೂ ಹ್ಞೂ.
ಒಂದು ಕ್ವಿಂಟಲ್ ಗಟ್ಟಲೆ ಮಾಡ್ಕೊಂಡಿರ್ತೀವಿ, ಕ್ವಿಂಟಲ್ಗೆ ಇಷ್ಟಂತ.
ಹ್ಮ್ ಹ್ಮ್
ಆಮೇಲೆ ಫಿಕ್ಸ್ ರೇಟ್ ಮಾಡಿರ್ತೀವಿ, ಈ ಒಂದು ರೇಟ್ ಇದು ಇದೇ ರೇಟ್ ರೀ, ತೂಕ ಮಾಡ್ಕೊಂಡು ಹೋಗೋದು ಒಂದೇ ರೇಟ್ ಫಿಕ್ಸ್ ಅಂತ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಈ ಗುತ್ತಿಗೆನ ಮಾಡಿರ್ತೀವಿ.
ಹ್ಮ್
ಈಗ ನಿಮ್ಮ ತೋಟ ಒಂದು 4 ಎಕರೆ ಇದೆ, 4 ಎಕರೆಗೆ 15 ಲಕ್ಷ, 20 ಲಕ್ಷ, 10 ಲಕ್ಷ, 12 ಲಕ್ಷ, ಹಿಂಗೆ ಪೀಕಿನ ಮೇಲೆ ಇದು ಡಿಪೆಂಡ್ ಅದು.
ಹ್ಮ್ ಹ್ಮ್. ಓ, ಎಕರೆಗಟ್ಲೆ ಹಂಗಾರೆ ನೀವು ಮಾತಾಡೋದು.
ಹಾಂ, ಎಕರೆಗಟ್ಟಲೆ ಅಲ್ಲ, ಎಕರೆಗಟ್ಟಲೆ ಅಂತ ಹೇಳಿದ್ರೆ ಅದರ ಪೀಕ್ ಇರಲ್ಲ, ಪೀಕ್ ಇದ್ದಂಗೆ ಪೀಕ್ ಹೆಂಗಿರುತ್ತಲ್ಲ ಅದರ ತಕ್ಕಂಗೆ.
ಹ್ಮ್ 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 ಹ್ಮ್. ಓಕೆ, ಹೇಳಕ್ಕಾಗಲ್ಲ, ಒಂದ್ ಎಕರೆಗೆ ಜಾಸ್ತಿನೂ ಬರ್ಬೋದು, ಕಡಿಮೆನೂ ಬರ್ಬೋದು.
ಹಾಂ ಹಾಂ ಹಾಂ, ಜಾಸ್ತಿನ ಬರ್ಬೋದು, ಕಮ್ಮಿನ ಬರ್ಬೋದು.
ಇವಾಗ 6 ತಿಂಗಳು ಮತ್ತೆ ಬೇರೆ ಏನು ಕೆಲಸ ಮಾಡ್ತೀರಾ?
ಬೇರೆ ಏನು ಕೆಲಸ ಇಲ್ಲ ಮೇಡಮ್.
ಹ್ಮ್
ಅದು ಮತ್ತು ಇದು ಬಿಟ್ಟರೆ ಮತ್ತು ಬಾಳೆಹಣ್ಣಿಂದು ಸ್ವಲ್ಪ ತೆಂಗಿನಕಾಯಿ ವ್ಯಾಪಾರ ಅಂಥವು ಇಂಥವು ಅದಾವೆ ಲೋಕಲ್, ಅದು ಮಾಡ್ತೇವೆ.
ಹ್ಮ್ ಹ್ಮ್. Okay, super. ಇವಾಗ ಇಲ್ಲಿ ನೋಡ್ತಾ ಇದೆಯಲ್ಲ, ಎಷ್ಟು ಅಡಿಕೆ ಇರ್ಬೋದು ಇಲ್ಲಿ ಒಣಗಾಕಿರೋದೆಲ್ಲ ಸೇರಿದ್ರೆ ಎಷ್ಟು ಅಂದಾಜು?
ದುಡ್ಡಿಂದ
ಹಾ, ಎಷ್ಟು ದುಡ್ಡಿಂದ ಇರ್ಬೋದು ಅಡಿಕೆ?
ಇದು ಒಂದೇ ಕಣದಲ್ಲಿ ಇದು ಅವ್ರು ಅಳ್ತಾ ಇದಾರಲ್ಲ, ಅದು ಈ ಪೂರ್ತಿ ಇಲ್ಲಿ ಲೆಕ್ಕ ಹಾಕಿದರೆ ಹೆಚ್ಚು ಕಡಿಮೆ 1.5 ಕೋಟಿ ಇದೆ.
ಹ್ಮ್ ಹ್ಮ್. ಓ ಮೈ ಗಾಡ್, ನೋಡ್ರಿ ನಾವು ಇವತ್ತು ಮೀಟ್ ಮಾಡಿರೋದು ಯಾರನ್ನ? ಅಮೀರ್ ಖಾನ್ ಅಂತಿಂತಾರಲ್ಲ, 1.5 ಕೋಟಿ ಬೆಲೆ ಬಾಳ್ತಾರೆ. ಕಿಡ್ನಾಪ್ ಮಾಡೋದ ನಿಮ್ಮನ್ನ?
ಮಾಡ್ರಲ್ಲ,
ಹಾ, 1.5 ಕೋಟಿ ಸಿಗುತ್ತಲ್ಲ ನಮ್ಗೆ.
ಎಲ್ಲಿ ನಮ್ಮ ತಲೆ ಇದ್ರೆ ಸಿಗುತ್ತಲ್ಲ, ಇಲ್ಲೇ ಬಿದ್ದಿದೆ ಅದು.
1.5 ಕೋಟಿ ಮಾಲಿದೆ ಇದು ಇವಾಗ. ಅಬ್ಬಬ್ಬಬ್ಬ, ಎಷ್ಟು ಇನ್ವೆಸ್ಟ್ ಮಾಡಿದ್ದಾರೆ ನಿಜವಾಗ್ಲೂ. ಓಕೆ, ಇದಾಯ್ತು. ಇದು ಎಷ್ಟು ಮಾಲ್ ಬರುತ್ತೆ ಇವಾಗ ಇಲ್ಲಿ?
ಇದು ಎಲ್ಲ ಸೇರಿಸಿನ ಮೇಡಮ್, ಇದು ಪೂರ್ತಿ ಟೋಟಲಿ ಕೆಂಪದಿದೆಯಲ್ಲ ಅದು ಇದು ಎಲ್ಲ ಸೇರಿಸಿ ಹೇಳಿದ್ದೆ ನಾನು ನಿಮಗೆ.
ಇದೆಲ್ಲ ಸೇರ್ಸಿನಿ. ಓಕೆ, ಓಹೋ, ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಇವಾಗ ಬಂದಿದ್ದು ನಾವು ಕಾಗಿನೆಲೆಗೆ ಬಂದಾಗ ಅಚಾನಕ್ಕಾಗಿ ನಮಗೆ ಗೊತ್ತಾಯಿತು ಅಡಿಕೆನ ಇಲ್ಲಿ ಪ್ರೊಸೆಸಿಂಗ್ ಮಾಡ್ತಾರೆ. ರೈತರು ಬೆಳೆದಂಥ ಕಚ್ಚಾ ಅಡಿಕೆಗಳನ್ನ ತಂದು ಮಾರುಕಟ್ಟೆಗೆ ಹೋಗೋವರೆಗೂ ಅಡಿಕೆ ಸಿಪ್ಪೆ ಸುಲಿಯೋದಿರ್ಬೋದು, ಬೇಯಿಸೋದಿರ್ಬೋದು, ಒಣಗ್ಸೋದಿರ್ಬೋದು, ಅಲ್ಲಿವರೆಗೂ ಇಲ್ಲಿ ಪ್ರೊಸೆಸಿಂಗ್ ಮಾಡ್ತಾರೆ. ಇವರು ಅಂತಿಂಥವರೆಲ್ಲ, ಸಾಮಾನ್ಯ ಅಮೀರ್ ಖಾನ್ ಅಲ್ಲ, ಅಣ್ಣ ತಮ್ಮದಿರು ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಇಲ್ಲಿ ಅಡಿಕೆನ ಮಾಡೋಂಥ ಮಂಡಿಗಳು ಸರಿಸುಮಾರು 200 ಇದೆ. ಓಕೆ, ಹೀಗೆ ಪ್ರತಿಯೊಂದು ಊರಿಗೆ ಹೋದ್ಲೂ ಕೂಡ ಒಂದು ವಾಣಿಜ್ಯ ಬೆಳೆ ಇರುತ್ತೆ. ಆ ಬೆಳೆನ ನಮ್ಮ ರೈತರಿಗೆ, ಅದೇ ರೀತಿಯಾಗಿ ನಮ್ಮ ಕರ್ನಾಟಕ ಜನತೆಗೆ ಪರಿಚಯ ಮಾಡಿಕೊಡ್ಬೇಕು ಅಂತ ಹೇಳಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸಾಧ್ಯವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ಕಮೆಂಟ್ಸ್ ಮಾಡಿ. ಜೈ ಕರ್ನಾಟಕ, ಜೈ ಕನ್ನಡಾಂಬೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.